ತಮ್ಮೆಲ್ಲರಿಗೂ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಆಧುನಿಕ ಮನಃಶಾಸ್ತ್ರದ ಬಗ್ಗೆ 12ನೇ ಶತಮಾನದಲ್ಲೇ ನುಡಿದಿದ್ದರು ನಮ್ಮ ಜಗದ್ಗುರು ಬಸವಣ್ಣನವರು. ತಮ್ಮ ವಚನದ ಮುಖಾಂತರ ಹೇಳ್ತಾರೆ, ಸತ್ಯವುಳ್ಳ ಬಂಡವ ತುಂಬುವುದಯ್ಯ, ಸುಯಿಧಾನ ಸುಯಿಧಾನವಯ್ಯ, ಮನ ದಾರೆ ಒಟ್ಟಲು ಕೂಡಲ ಸಂಗನ ಶರಣರು ಹಿಡಿಯದ ಭಂಡವನು ಆರಾದೊಡಾಗಲಿ ಹೋಗಲೀಯರಯ್ಯ. ಅಂದರೆ ನಮಗೆಲ್ಲ ತಿಳಿದಿರುವಂತೆ 12ನೇ ಶತಮಾನದಲ್ಲಿ ಜಗದ್ಗುರು ಬಸವಣ್ಣನವರು ಡೆಮಾಕ್ರೆಟಿಕ್ ಐಡಿಯಾ ಅಥವಾ ಐಡಿಯಾ ಆಫ್ ಡೆಮಾಕ್ರಸಿ, ಪ್ರಜಾಪ್ರಭುತ್ವದ ಒಂದು ಚಿಂತನೆಯನ್ನು ಸಮಾಜದಲ್ಲಿ ಬಿತ್ತಿದರು. ಇಂದು ನಾವು ಎಲ್ಲ ಕಡೆ ಪ್ರಜಾಪ್ರಭುತ್ವ, ಜಾತ್ಯತೀತತೆ ಇದರ ಬಗ್ಗೆ ಮಾತಾಡ್ತಿರ್ತೀವಿ. ಆದರೆ ಬಸವಣ್ಣನವರು 12ನೇ ಶತಮಾನದಲ್ಲಿಯೇ ಸಾಮಾಜಿಕ ಪರಿವರ್ತಕರಾಗಿದ್ದರು. ಇದು ನಮ್ಮೆಲ್ಲರಿಗೂ ಒಂದು ಮಟ್ಟಿಗೆ ಗೊತ್ತಿರುವಂತಹ ವಿಷಯನೇ. ಆದರೆ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತು, ಬಸವಣ್ಣನವರು ಕೇವಲ ಸಾಮಾಜಿಕ ಪರಿವರ್ತನೆ ಅಷ್ಟೇ ಅಲ್ಲ, ಮನಃಶಾಸ್ತ್ರದ ಬಗ್ಗೆನೂ ಕೂಡ ಒಂದು ಆಳವಾದ ದೃಷ್ಟಿಕೋನವನ್ನು, ಜ್ಞಾನವನ್ನು ಇಟ್ಟುಕೊಂಡಿದ್ರು ಅಂತ. ಈ ಬಸವಣ್ಣನವರು ಈ ವಚನ ನಮಗೆ ಮನಃಶಾಸ್ತ್ರದ ಬಗ್ಗೆ ಹೇಳುತ್ತೆ. ಈ ವಚನದಲ್ಲಿ ಮನುಷ್ಯನ ಮನಸ್ಸು ಹೇಗೆ ಅಧೋಗತಿಗೆ ಸಹಜವಾಗಿಯೇ ಚಲಿಸುತ್ತೆ, ನಾವು ಎಷ್ಟೇ ಹತೋಟಿಗೆ ತಂದರೂ ಪ್ರಯತ್ನಿಸಿದರೂ ಸಹ ಅದು ಏಕಾಗ್ರತೆನ ಕಳ್ಕೊಳ್ತಾ ಹೋಗುತ್ತೆ, ಡಿವೋಷನ್ಸ್ ಕಳ್ಕೊಳ್ತಾ ಹೋಗುತ್ತೆ. ನಾವು ಯಾವುದೇ ಒಂದು ವಿಷಯಕ್ಕೆ ಕಮಿಟ್ ಆಗಿರ್ತೀವಿ, ಆ ವಿಷಯದ ಬಗ್ಗೆ ಕ್ರಮೇಣ ಆಸಕ್ತಿ ಕುಂದುತ್ತಾ ಹೋಗುತ್ತೆ ಅನ್ನೋದನ್ನು ಈ ವಚನದಲ್ಲಿ ಹೇಳ್ತಾರೆ. ಅದಕ್ಕೆ ಮೊದಲ ಸಾಲಿನಲ್ಲಿ ಹೇಳ್ತಾರೆ, ಸತ್ಯವುಳ್ಳ ಭಂಡವ ತುಂಬುವುದಯ್ಯ. ಸತ್ಯವುಳ್ಳ ಅಂದರೆ ಒಳ್ಳೆಯ ದಾರಿ ಅಂತ ಅರ್ಥೈಸ್ಕೊಳ್ಬಹುದು. ಸತ್ಯ ಅಂದರೆ ಬರೀ ಟ್ರೂತ್ ಅಂದರೆ ನಾವು ನುಡಿಯುವ ಮಾತಿನಲ್ಲಿ ಅಷ್ಟೇ ಸತ್ಯ ಅಲ್ಲ, ನಮ್ಮ ನಡೆಗಳಲ್ಲಿ, ನಮ್ಮ ವರ್ತನೆಯಲ್ಲೂ ಒಂದು ಸತ್ಯವಂತಿಕೆ ಅಂತ ಅರ್ಥೈಸ್ಕೊಳ್ಬಹುದು. ಸತ್ಯವುಳ್ಳ ಭಂಡವ ತುಂಬುವುದಯ್ಯ. ಭಂಡ ಅಂದರೆ ಏನು ಅಂದರೆ ಒಳ್ಳೆಯ ಕೆಲಸಗಳು, ಒಳ್ಳೆಯ ನುಡಿ, ಇದರಿಂದ ಸತ್ಯಾಗ್ರಹ ಅಂತ ಗಾಂಧೀಜಿಯವರೇ ಏನು ಹೇಳಿದ್ರಲ್ಲ, ಆ ಜೀವನದ ಒಂದು ಕ್ರಮ ನಿಧಾನವಾಗಿ, ಅಂದರೆ ಒಂದೇ ಸಲ ಎಲ್ಲ ಬಂದ್ಬಿಡುತ್ತೆ ಸತ್ಯವಂತಿಕೆ ಅನ್ನೋದು ನಾವು ಅನ್ನೋದಲ್ಲ. ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಕಷ್ಟಪಟ್ಟು ಗಮನ ಇಟ್ಟು ಶ್ರದ್ಧೆಯಿಂದ ವೃದ್ಧಿಸಿಕೊಳ್ಬೇಕು. ಸುಯಿಧಾನವಯ್ಯ ಸುಯಿಧಾನವಯ್ಯ. ಸುಯಿಧಾನ ಅಂದರೆ ಸಮಾಧಾನ ಅನ್ನೋ ಅರ್ಥ ಕೂಡ ಬರುತ್ತೆ. ಸಮಾಧಾನವಾಗಿ ಸಮಾಧಾನವಾಗಿ ಅದನ್ನು ನಿಧಾನಕ್ಕೆ ನಿಧಾನವಾಗಿ ಅದನ್ನು ನಿನ್ನಲ್ಲಿ ನೀನು ಬೆಳೆಸ್ಕೊಳ್ಬೇಕು. ಯಾಕೆ ಅದು ಮುಂದೆ ತುಂಬ ಅದ್ಭುತವಾಗಿ ಬರುತ್ತೆ. ಮೂರನೇ ಸಾಲು, ಮನ ಧಾರೆ ಒಟ್ಟಲು. ಧಾರೆ ಅಂದರೆ ಈ ಮದುವೆಗಳಲ್ಲಿ ಧಾರೆ ಎರೆಯೋಕೆ ಒಂದು ರೀತಿಯ ಒಂದು ಪಾತ್ರೆ ಹಿಡ್ದಿರ್ತಾರೆ, ಅದರಲ್ಲಿ ನೀರು ಹಾಕಿದ್ರೆ ಮಳೆ ಥರ ನೀರು ಬೀಳ್ತಿರುತ್ತೆ, ಅದು ನಿಮ್ಗೆಲ್ಲರಿಗೂ ಗೊತ್ತು. ಅಂದರೆ ಮನ ಧಾರೆ ಒಟ್ಟಲು ಅಂದರೆ ನೀ ಎಷ್ಟೇ ಅದನ್ನು ನೀರು ಹಾಕೋಕೆ ಹೋದ್ರೂ ಕೂಡ ಅದು ತುಂಬಲ್ಲ, ಸೋರ್ತಾನೆ ಹೋಗುತ್ತೆ. ಅಂದರೆ ಮನುಷ್ಯನ ಮನಸ್ಸು ದಾರಿ ಬಿಟ್ಟು ಆ ಕಡೆ ಈ ಕಡೆ, ಕುದುರೆ ಹೇಗೆ ದಾರಿ ಬಿಟ್ಟು ಆ ಕಡೆ ಈ ಕಡೆ ಹುಲ್ಮೇಯಕ್ಕೆ ಹೋಗುತ್ತೋ ಹಾಗೆ ಸಣ್ಣ ಸಣ್ಣ ವಿಷಯಗಳಿಗೆ ತನ್ನ ಧ್ಯಾನವನ್ನು, ತನ್ನ ಗಮನವನ್ನು ಕಳೆದುಕೊಳ್ತಾ ಹೋಗ್ತಾನೆ. ಹಾಗಾಗಿ ಮನ ಧಾರೆ ಬಟ್ಟಲು.
ಇನ್ನು ಏನು ಮಾಡಬೇಕದು ಮುಂದೆ ಹೇಳ್ತಾರೆ. ಅದಕ್ಕಿಂತ ಮೊದಲು ಒಂದು ಅದ್ಭುತವಾದ ಒಂದು ಸಣ್ಣ ಸನ್ನಿವೇಶವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಈ ಮನಃಶಾಸ್ತ್ರದಲ್ಲಿ ಮನಸ್ಸು ಒಂದು ಲಾನ್ ಅಂದರೆ ಮನೆ ಅಂಗಳದಲ್ಲಿ ಹುಲ್ಲು ಬೆಳೆಸ್ತಾರಲ್ಲ, ಹಾಗೆ ಬೆಳೆಸಿರ್ತಾರಲ್ಲ, ಅದಕ್ಕೆ ಹೋಲಿಕೆ ಮಾಡ್ತಾರೆ. ಅಂದರೆ ಮನಸ್ಸನ್ನು, ಅಂದರೆ ಮನಸ್ಸು ಒಂದು ಹುಲ್ಲು ಹಾಸು ಇದ್ದ ಹಾಗೆ ಹೊರಗಡೆ ಬೆಳೆಸಿರ್ತಾರಲ್ಲ, ಮನೆ ಹೊರಗಡೆ ಎಲ್ಲ ಬೆಳೆಸ್ತೀವಲ್ಲ, ಪಾರ್ಕ್ಗಳಲ್ಲೆಲ್ಲ, ಹೊರಗೆ ಕಾಂಪೌಂಡಲ್ಲೆಲ್ಲ, ಆ ರೀತಿ ಒಂದು ಹುಲ್ಲು ಹಾಸು ಇದ್ದ ಹಾಗೆ ಮನಸ್ಸಿಗೆ ಹೋಲಿಸ್ತಾರೆ. ಅಲ್ಲಿ ಕಳೆ, ಪಾರ್ಥೇನಿಯಂ ಗಿಡ, ಕಾಂಗ್ರೆಸ್ ಗಿಡ ಅಂಥವೆಲ್ಲ ಅದು ಬೆಳೀತಾ ಬೆಳೀತಾ ಇರುತ್ತೆ. ಅದನ್ನು ಒಂದ್ಸಲ ಕಟ್ ಮಾಡಿ ಮತ್ತೆ ಯಾಕೆ ಕಟ್ ಮಾಡಬೇಕು ಅನ್ನೋದಲ್ಲ, ಅದು ಒಂದ್ಸಲ ಕಟ್ ಮಾಡಿದ್ರು ಮತ್ತೆ ಮತ್ತೆ ಬೆಳೀತಾನೇ ಇರುತ್ತೆ. ಮತ್ತೆ ಯಾಕೆ ಬೆಳೆಯುತ್ತೆ ಅನ್ನೋ ಹಾಗಿಲ್ಲ. ಮೂರು ದಿನಕ್ಕೋ 4 ದಿನಕ್ಕೋ ಒಂದ್ಸಲ ಕಟ್ ಮಾಡ್ತಾನೇ ಇರಬೇಕು. ಹಾಗೆ ಕೆಟ್ಟ ಚಿಂತನೆಗಳು ಅಥವಾ ಸಣ್ಣ ಸಣ್ಣ ಚಿಂತನೆಗಳು, ಸಣ್ಣ ಸಣ್ಣ ಚಿಂತನೆ ಅಂದರೆ ಈ ಸಣ್ಣ ಬುದ್ಧಿ ಅಂತಾರಲ್ಲ, ಹಂಗೆ ಅವೆಲ್ಲ ಕಳೆ ಇದ್ದಾಗೆ ನಮ್ಮ ಮನಸ್ಸಿನಲ್ಲಿ ಅವಾಗವೇ ಬೀಜಗಳು ಕಾಯ್ಕೊಂಡು ಕೂತಿರ್ತವೆ. ಯಾವಾಗ ನೀರು ಪೋಷಣೆ ಸಿಗುತ್ತೋ ಆವಾಗ ಬೆಳೆಯೋಕೆ ಶುರುವಾಗ್ತವೆ. ಹಾಗಾಗಿ ನೀನು ಧ್ಯಾನ, ಸತ್ಯವ್ರತ, ಸತ್ಯಾಗ್ರಹ, ಒಳ್ಳೆಯ ದಾರಿಯಲ್ಲಿ ನಡೆಯೋದನ್ನು ರೂಢಿಸ್ಕೊಳ್ಬೇಕು. ಮತ್ತೆ ಮತ್ತೆ ಆ ಪಾರ್ಥೇನಿಯಂ ಗಿಡನ ಕಟ್ ಮಾಡ್ತಾ ಹೋಗಬೇಕು. ಯಾವುದೇ ರೀತಿ will power, ನಿನ್ನ ಇಚ್ಛಾಶಕ್ತಿ ಮನಸ್ಸನ್ನು ಹತೋಟಿಗೆ ತಂದು ತಂದು ನೀನು ಮನಸ್ಸನ್ನು ಫೋಕಸ್ ಕಳೆದುಕೊಳ್ಳೋದನ್ನು, ಆಸಕ್ತಿ ಕಳೆದುಕೊಳ್ಳೋದನ್ನು ಕಡಿಮೆ ಮಾಡಿಕೊಳ್ಬೇಕು ಅಥವಾ ಬಿಡ್ತಾ ಹೋಗಬೇಕು, ರೂಢಿ ಮಾಡ್ತಾ ಹೋಗಬೇಕು. ಹುಲ್ಲು ಹಾಸನ್ನ ಒಂದು ರೀತಿ ಒಂದೇ ಸಮ ಕಾಣೋ ಹಾಗೆ ಕಟ್ ಮಾಡ್ತಾ ಇರ್ತಾರೆ, ಸಮತಟ್ಟು ಮಾಡ್ತಾ ಇರ್ತಾರೆ ಹುಲ್ಲು ಹಾಸನ್ನ. ಹಾಗಾಗಿ ಈ ಇಚ್ಛಾಶಕ್ತಿಗೆ ಅದನ್ನು ಹೋಲಿಸಿದ್ದಾರೆ ಮನಃಶಾಸ್ತ್ರದಲ್ಲಿ. ಹಾಗಾಗಿ ಆ ರೀತಿ ಮಾಡ್ತಾ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಆಂಥ್ರೋಪಾಲಜಿಸ್ಟ್ ಅಂದರೆ ಏನು ಅಂದರೆ ಹ್ಯೂಮನ್ ಬಿಹೇವಿಯರ್, ಅಂದರೆ ಮನುಷ್ಯನ ಗುಣಲಕ್ಷಣಗಳನ್ನು, ನಡವಳಿಕೆಗಳು ಹೇಗೆ ವೃದ್ಧಿಯಾಗ್ತವೆ, ಹುಟ್ಟಿನಿಂದ ಎಷ್ಟು ಬರುತ್ತವೆ, ಆಮೇಲೆ ಮನುಷ್ಯನಿಗೆ ಹೇಗೆ ವೃದ್ಧಿಸ್ಕೋಬೇಕು, ಅದನ್ನು ಆ ವಿಷಯನ ಗಹನವಾಗಿ ಅಧ್ಯಯನ ಮಾಡೋದು ಅಂತ. ಆಂಥ್ರೋಪಾಲಜಿಸ್ಟ್ ಅಂದರೆ ಒಂದು ಕಾರ್ಯಕ್ಷೇತ್ರ. ಕ್ರೆವರಿ ಬೀಟ್ಸ್ ಅನ್ನೋ ಒಬ್ಬ ಶ್ರೇಷ್ಠ ಆಂಥ್ರೋಪಾಲಜಿಸ್ಟ್, ಆತ ಮಾಡಿರುವ ತಂದಿರುವ ವಿಷಯಗಳು ವೆಸ್ಟರ್ನ್ ಸೈಕಾಲಜಿ, ಫಿಲಾಸಫಿ ಅನ್ನೋ ವಿಷಯಗಳಿಗೆ ತುಂಬ ಪ್ರಭಾವ ಬೀರಿವೆ. ಆತ ಮನಸ್ಸು ಯಾಕೆ ಹೀಗೆ ಏಕಾಗ್ರತೆಯನ್ನು ಕಳೆದುಕೊಳ್ಳುತ್ತೆ, ಒಂದು ಶ್ರದ್ಧೆಯನ್ನು ಕಳೆದುಕೊಳ್ಳುತ್ತೆ, ಕೆಟ್ಟ ದಾರಿ ಹಿಡಿಯುತ್ತೆ ಅಂತ ಅಂದರೆ ಒಂದು ಉದಾಹರಣೆ ಕೊಡ್ತಾರೆ. ಅವರು ತನ್ನ ಮಗಳ ಜೊತೆ ಆದಂತಹ ಒಂದು ಸಂಭಾಷಣೆಯನ್ನು ಇಲ್ಲಿ ಹಂಚ್ಕೊತಾರೆ. 8 ವರ್ಷದ ಮಗಳ ಜೊತೆ ಆದಂತಹ ಸಂಭಾಷಣೆಯ ಮೂಲಕ ಅದ್ಭುತವಾಗಿ ಹೇಳ್ತಾರೆ. ಒಂದು ದಿನ ಅವರ 8 ವರ್ಷದ ಮಗಳು ಬಂದು ಕೇಳ್ತಾಳೆ, ಅಪ್ಪ, ಯಾವುದೇ ಒಂದು ಅವ್ಯವಸ್ಥಿತವಾಗಿರುವಂತಹ ಒಂದು ವ್ಯವಸ್ಥೆ ಏಕೆ ಅದಾಗಿ ಅದೇ ಕೆಟ್ಟದಾಗುತ್ತಾ ಹೋಗುತ್ತೆ, ಅಸ್ತವ್ಯಸ್ತವಾಗುತ್ತಾ ಹೋಗುತ್ತೆ ಅಂತ. ಇಲ್ಲಿ ಅಸ್ತವ್ಯಸ್ತ ಅಂದರೆ ಏನು, ಗೊಂದಲ ಅನ್ನೋ ಥರ ಅರ್ಥ ಕೂಡ ಆಗುತ್ತೆ. ಅದಕ್ಕೆ ಅಪ್ಪ ಕೇಳ್ತಾರೆ, ಅಸ್ತವ್ಯಸ್ತ ಆಗುತ್ತೆ ಅಂತ ಹೇಳ್ತೀಯಲ್ಲ ಮಗಳೇ, ಅಸ್ತವ್ಯಸ್ತ ಆಗೋದಕ್ಕೆ ಒಂದು ಉದಾಹರಣೆ ಕೊಡು ಮಗಳೇ ಅಂತ ಕೇಳ್ತಾರೆ. ಅದಕ್ಕೆ ಮಗಳು, ಅಪ್ಪ ಇವಾಗ ನಾನು ಈ ರೀಡಿಂಗ್ ಟೇಬಲ್ ಇದೆಯಲ್ಲ, ಇದ್ರ ಮೇಲೆ ಒಂದಿಷ್ಟು ಬುಕ್ಸ್ ಎಲ್ಲ ನೀಟಾಗಿ ಜೋಡಿಸಿರ್ತೀನಿ. ನಾನು ಸಂಡೇ ಸಾಯಂಕಾಲ ಆದಮೇಲೆ ಒಂದು ಜೋಡಿಸಿರ್ತೀನಿ. ಸಂಡೇ ಸಾಯಂಕಾಲ ನಾನು ನೀಟಾಗೆಲ್ಲ ರೀಡಿಂಗ್ ಟೇಬಲ್ ಮೇಲೆ ಬುಕ್ಸು ಪೆನ್ನೆಲ್ಲ ನೀಟಾಗಿ ಜೋಡಿಸಿರ್ತೀನಿ. ಆದರೆ ಇನ್ನೊಂದು 3-4 ದಿವಸ ಆದಮೇಲೆ ಪುಸ್ತಕಗಳೆಲ್ಲ ಬಿದ್ದಿರುತ್ತೆ, ಪೆನ್ನೆಲ್ಲ ಬಿದ್ದಿರುತ್ತೆ, ರಬ್ಬರೆಲ್ಲ ಬಿದ್ದಿರುತ್ತೆ, ಪೆನ್ಸಿಲ್ಲು ಎರೇಸರು ಎಲ್ಲೆಲ್ಲೋ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಏನು ಬೇಕೋ ಅದು ಕೈಗೆ ಸಿಗಲ್ಲ, ತೀರಾ ಅಸ್ತವ್ಯಸ್ತ ಆಗಿರುತ್ತೆ. ನಾನು ಪ್ರತಿ ಭಾನುವಾರ ಅದನ್ನು ಜೋಡಿಸ್ತಿರ್ತೀನಿ, ಆದರೂ ಕೂಡ ಅದು ಹೇಗೆ ತಾನಾಗೇ ತಾನೇ ಅಸ್ತವ್ಯಸ್ತ ಆಗ್ತಾ ಹೋಗ್ತಾ ಇರುತ್ತೆ. ಯಾಕೆ ಹಂಗಾಗುತ್ತೆ ಅಪ್ಪ ಅಂತ ಮಗಳು ಕೇಳ್ತಾಳೆ. ಅಪ್ಪ ಅದಕ್ಕೊಂದು ಅದ್ಭುತವಾದ ಪ್ರಶ್ನೆ ಕೇಳ್ತಾರೆ, ಅದು ತಾನಾಗಿ ತಾನೇ ಆಗುತ್ತಾ ಅಥವಾ ನೀನು ಮಾಡ್ತೀಯಾ ಮಗಳೇ ಅಂತ ಕೇಳ್ತಾರೆ. ಆಗ ಹೌದಪ್ಪ, ಅದು ನಾ ಏನೂ ಮಾಡಿರಲ್ಲ. ಹೌದಾ, ಹಾಗಾದರೆ ಒಂದು ವಾರ ನೀ ಟೇಬಲನ್ನು ಜೋಡಿಸಿಟ್ಬಿಟ್ಟು ಟೇಬಲ್ನ ಮುಟ್ಟದನೇ ಇದ್ದರೆ ಅದು ಆವಾಗಲೂ ಕೂಡ ಅಸ್ತವ್ಯಸ್ತ ಆಗುತ್ತಾ ಅಂತ ಕೇಳ್ತಾರೆ ಅಪ್ಪ. ಅದಕ್ಕೆ ನಾನು ಮುಟ್ಟಿದ್ರೇ ಇದ್ದರೆ ಅದು ನಾ ಮುಟ್ಟೋದೇ ಇಲ್ಲ ಅಂತ ತೀರ್ಮಾನ ಮಾಡಿದ್ರೆ ಏನೂ ಆಗಲ್ಲ, ಹಾಗೆ ಇರುತ್ತೆ. ಅಂದರೆ ಯಾವಾಗ ನೀನು ಜೋಡಿಸಿಟ್ಟ ಟೇಬಲ್ನ ನೀನು ಮುಟ್ಟಿದೆಯೋ ಅದು ಅಸ್ತವ್ಯಸ್ತ ಆಗುವ ಸಾಧ್ಯತೆ ಉಂಟು. ಹಾಗಾಗಿ ನಮ್ಮ ಮನಸ್ಸು ಕೂಡ ಹಾಗೆ, ಏನೋ ಒಂದು ಗುರಿ ಕಡೆ ಹೋಗ್ತಾ ಇರ್ತೀವಿ, ಅದನ್ನು ಬಿಟ್ಟು ಬೇರೆ ಕಡೆ ಆ ಕಡೆ ಈ ಕಡೆ ಏನೋ ಸಾಧಿಸಬೇಕು ಅಂತ ಏನೋ ಒಂದು ಫೋಕಸ್ ಇಟ್ಕೊಂಡು ಹೋಗ್ತಾ ಇರ್ತೀವಿ. ಅದನ್ನು ಬಿಟ್ಟು ಯಾರೋ ಏನೋ ಹೇಳ್ತಾರೆ, ಬೇರೆಯವ್ರ ಕಡೆ ಗಮನ ಕೊಟ್ಟು ಏಕಾಗ್ರತೆಯನ್ನು ಕಳ್ಕೊಂಡ್ರೆ ಅದು ಯಾವಾಗ ನಮ್ಮ ಮನದ ಆಸೆಗಳಿಂದ ನಾವು ನಮ್ಮ ಮನದ ಮನಸ್ಸನ್ನು ಮುಟ್ಟೋದನ್ನು ನಿಲ್ಲಿಸ್ತೇವೆಯೋ ಆವಾಗ ಮಾತ್ರ ಮನಸ್ಸು ಫೋಕಸ್ಗೆ ಬರುತ್ತೆ ಅಂತ ಹೇಳ್ತಾರೆ. ನಮ್ಮ ಮನಸ್ಸನ್ನು ಬೇರೆ ಕಡೆ ನಾವು ಗಮನ ಕೊಟ್ಟರೆ, ಫೋಕಸನ್ನು ಇಟ್ಟಿರೋದನ್ನು ನಾವು ಕಳ್ಕೊಂಡ್ರೆ, ಏಕಾಗ್ರತೆ ಹೋದರೆ, ಅದು ಯಾವಾಗ ನಮ್ಮ ಮನದ ಆಸೆಗಳಿಂದ ನಾವು ಮನದ ಮನಸ್ಸನ್ನು ಮುಟ್ಟೋದನ್ನು ನಿಲ್ಲಿಸ್ತೇವೋ ಆವಾಗ ಮಾತ್ರ ಮನಸ್ಸು ಫೋಕಸ್ಗೆ ಬರುತ್ತೆ ಅಂತ ಹೇಳ್ತಾರೆ. ಇದನ್ನು ಯಾಕೆ ನಾನು ಈಗ ಹೇಳ್ಬೇಕಾಗಿ ಬಂತು ಅಂತಂದರೆ, ಸುಮಾರು 70ನೇ ಇಸ್ವಿಯಲ್ಲಿ ಹೇಳಿದ್ದನ್ನು ಈ ಬಸವಣ್ಣನವರು, ನಮ್ಮ ಬಸವಣ್ಣನವರು 12ನೇ ಶತಮಾನದಲ್ಲೇ ಹೇಳಿದರು. ಅಂದರೆ ಇಲ್ಲಿ ಅದನ್ನು ಹೇಳ್ತಾರೆ, ಮನ ಧಾರೆ ಒಟ್ಟಲು, ಮನಸ್ಸು ಧಾರೆಗೆ ಇರುವ ಪಾತ್ರೆಯ ಹಾಗೆ, ಅದು ಮಲಗಿದ್ದ ಕಾಮನೆಗಳನ್ನು ಎಬ್ಬಿಸಿ ಬೀಜವನ್ನು ಮೊಳಕೆ ಮಾಡಿ ಗಿಡವನ್ನು ಮಾಡಿ ನಮಗೆ ಭೂತವಾಗಿ ಕಾಡುವಂತೆ ಮಾಡುತ್ತೆ. ಹಾಗಾಗಿ ಮನ ಧಾರೆ ಒಟ್ಟಲು, ಕೂಡಲ ಸಂಗನ ಶರಣರು ಹಿಡಿಯದ ಬಂಡವನು ಆರಾದಡಾಗಲಿ ಹೋಗಲಿಯರಯ್ಯ. ಅಂದರೆ ಕೂಡಲ ಸಂಗನ ಶರಣರು ಅಂದರೆ ಯಾರು? ದೈವಭಕ್ತಿ ಇರುವಂಥವ್ರು, ಯಾವುದೇ ಒಂದು ಅಪರಿಮಿತ ಶಕ್ತಿಯಲ್ಲಿ ನಂಬಿಕೆ ಇಟ್ಟು ಬದುಕ್ತಾರೋ ಅವರು ಹಿಡಿಯದ ಬಂಡವನು, ಅವರು ಯಾವತ್ತೂ ಅದನ್ನು ಸತ್ಯ ಅಲ್ಲ ಅಂತ ಬಿಟ್ಟಿದ್ದಾರೋ ಅದನ್ನು ಯಾರಾದಡಾಗಲಿ, ಅವರು ಯಾರೇ ಆಗಲಿ ಸತ್ಯದ ದಾರಿಯನ್ನು ಹಿಡಿದು ಅದನ್ನು ನಡೆದುಕೊಳ್ಳದೇ ಇರೋರು, ಸತ್ಯದ ದಾರಿಯಲ್ಲಿ ನಡೆಯದೇ ಇರೋರು, ಅವರು ಎಷ್ಟೇ ಸಾಹುಕಾರ ಆಗಿರಲಿ, ಯಾವುದೇ ಮಿನಿಸ್ಟರ್ ಆಗಿರಲಿ, ಯಾವುದೇ ಸೆಲೆಬ್ರಿಟಿ ಆಗಿರಲಿ, ಆರಾದಡಾಗಲಿ ಹೋಗಲಿಯರಯ್ಯ ಅಂದರೆ ನಮ್ಮಲ್ಲೇ ನಾವು ಅಂತರಂಗ ಶುದ್ಧಿ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸಹ ಸತ್ಯದ ದಾರಿಯಲ್ಲಿ ನಡೆಯಲಿಕ್ಕೆ ಪ್ರಯತ್ನ ಮಾಡೋಣ. ಸತ್ಯ ಅಂದರೆ ತಕ್ಷಣ ನಿಜ ಹೇಳಬೇಕು ಅಷ್ಟೇ ಅಲ್ಲ, ನಾವು ಎಷ್ಟೋ ಸರಿ ಹೇಳ್ತಾ ಇರ್ತೀವಿ, ನಾವು ಅಂದುಕೊಂಡದಕ್ಕಿಂತ ನಾವೇ ಕಮಿಟ್ ಆಗಲ್ಲ. ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದನ್ನು ನಮ್ಮ ಕೈಲಿ ಮಾಡೋಕ್ಕೆ ಆಗಲ್ಲ, ಆಗೋದು ಬೇಡ. ಫೋಕಸ್ ಇಟ್ಕೊಂಡು ನಾವು ಮನಸ್ಸಿಗೆ ಏಕಾಗ್ರತೆ ಬರಬೇಕು ಅಂದರೆ ಏನು ಮಾಡಬೇಕು? ಮನ ಧಾರೆ ಒಟ್ಟಲು ಅಂದರೆ ಅದು ಬರಬೇಕು ಅಂದರೆ ಏನು ಮಾಡಬೇಕು ನಮಗೆ ಗೊತ್ತಾ? ಫಸ್ಟು ನಾವು ಶ್ರದ್ಧೆಯಿಂದ ಧ್ಯಾನ ಮಾಡಬೇಕು, ಧ್ಯಾನ ಅಭ್ಯಾಸ ಮಾಡಬೇಕು, ಶ್ರದ್ಧೆ ಇರಬೇಕು. ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡೇ ಮಾಡ್ತೀವಿ ಅಂತ ಗುರಿ ಇಟ್ಕೋಬೇಕು. ಹೀಗೆ ಮತ್ತೊಮ್ಮೆ ಈ ವಚನವನ್ನು ಹೇಳೋದಾದರೆ, ಸತ್ಯವುಳ್ಳ ಬಂಡವ ತುಂಬುವುದಯ್ಯ ಸುಯಿದಾನ ಸುಯಿದಾನಮಯ್ಯ, ಮನ ದಾರೆ ಒಟ್ಟಲು ಕೂಡಲ ಸಂಗನ ಶರಣರು ಹಿಡಿಯದ ಬಂಡವನು ಆರಾದಡಾಗಲಿ ಹೋಗಲಿಯರಯ್ಯ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.